ನಮಸ್ತೆ ವೀಕ್ಷಕರೇ, ಟಾರ್ಗೆಟ್ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ಟಾರ್ಗೆಟ್ ಅಂತಂದರೆ ಯಾವುದೇ ವ್ಯಕ್ತಿ ಅಲ್ಲ, ಟಾರ್ಗೆಟ್ ಅಂತಂದರೆ ಯಾವುದೇ ಪಕ್ಷ ಅಲ್ಲ, ಅಥವಾ ಟಾರ್ಗೆಟ್ ಅಂತಂದರೆ ಯಾವುದೇ ವರ್ಗ ಅಲ್ಲ. ನಮ್ಮ ಟಾರ್ಗೆಟ್ ಓನ್ಲಿ ಸಬ್ಜೆಕ್ಟ್ ಅನ್ನ ಅನ್ನೋದನ್ನು ಹೇಳ್ತಾ ಇವತ್ತಿನ ವಿಶೇಷ ಸಂಚಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ. darshan ಕೇಸ್ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆಗಳು ನಡೀತಾನೆ ಇದ್ದಾವೆ, ಅದನ್ನೆಲ್ಲನೂ ಕೂಡ ನೀವು ನೋಡ್ತಾನೆ ಬರ್ತಾ ಇದ್ದೀರಿ. ಈಗ darshan ಅಂದರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎ ಟು ಆರೋಪಿ ಮತ್ತು ಪ್ರಮುಖ ಆರೋಪಿ darshan ಅವರನ್ನು ಬಳ್ಳಾರಿ ಜೈಲಿಗೆ ಇವತ್ತು ಶಿಫ್ಟ್ ಮಾಡಿದ್ದಾರೆ. ಪರಪ್ಪನ ಅಗ್ರಹಾರ ಟು ಬಳ್ಳಾರಿ, ಅಂದರೆ ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ಅವರನ್ನು ಇವತ್ತು ಬೆಳಿಗ್ಗೆ ಸುಮಾರು ಹತ್ತು ಮೂವತ್ತರ ಸುಮಾರಿಗೆ ಕರೆದುಕೊಂಡು ಹೋಗಲಾಗಿದೆ. ಅಲ್ಲಿಗೆ ಕರ್ಕೊಂಡು ಹೋಗೋದಕ್ಕೆ ಕಾರಣ ಏನಪ್ಪಾ ಅಂತಂದರೆ, ಒಂದು ಸಣ್ಣ ಹಿನ್ನೆಲೆಯನ್ನು ಹೇಳೋದಾದರೆ, darshan ಅವರು ಜೈಲಿನಲ್ಲಿ ಪಾರ್ಟಿಯನ್ನು ಮಾಡಿದ್ರು. ರೌಡಿ ಅಂದರೆ ಎಲಿಮೆಂಟ್ಗಳ ಜೊತೆ, ಅದರಲ್ಲೂ ಬಹಳ ಕುಖ್ಯಾತ ಹೆಸರನ್ನು ಪಡೆದಂತಹ ವಿಲ್ಸನ್ ಗಾರ್ಡನ್ ನಾಗ ಮತ್ತು ಕುಳ್ಳ ಸೀನಾ ಇವ್ರ ಜೊತೆ ಜೈಲಿನಲ್ಲಿ ಅಕ್ರಮವನ್ನು ನಡೆಸ್ತಾ ಇದ್ರು. ಅಕ್ರಮ ಅಡ್ಡೆಯಾಗಿ ಪರಪ್ಪನ ಅಗ್ರಹಾರ ಜೈಲ್ ಪರಿಣಮಿಸಿತ್ತು. ಅಲ್ಲಿ ಒಂದಿಷ್ಟು ಶ್ರೀಮಂತರು ಅಥವಾ ಈ ಈ ರೀತಿ ನೇಮ್ ಫೇಮ್ ಇರೋರು ಅಂತ ಅಂದರೆ ಎಲ್ಲ ವಸ್ತುಗಳು ಸಿಗುತ್ತೆ, ಏನು ಬೇಕಾದ್ದು ಬೇಕಾದರೂ ಮಾಡ್ಬೋದು ಜೈಲಲ್ಲಿ ಇದ್ಕೊಂಡೆ ಅನ್ನೋದನ್ನು ಒಂದಿಷ್ಟು ಫೋಟೋಗಳು ರಿವೀಲ್ ಆಗಿದ್ದರಿಂದ ಆ ಒಂದು ಪ್ರಕರಣಕ್ಕೆ ಒಂದು ವಿಶೇಷ ಟ್ವಿಸ್ಟ್ ಸಿಕ್ಕಿದೆ. ಈಗ darshan ಪ್ರಕರಣದಲ್ಲಿ ಯಾರ್ಯಾರು ಬಾ ಭಾಗಿಯಾಗಿದ್ರೋ ಎಲ್ಲರೂ ಕೂಡ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ಕೆಲವ್ರನ್ನ ಹಿಂಡಲಗ ಜೈಲು, ಕೆಲವರು ಶಿವಮೊಗ್ಗ ಜೈಲು, ಕೆಲವರು ದಾವಣಗೆರೆ, ಕೆಲವರು ಮೈಸೂರು, ಹೀಗೆ ಬೇರೆ ಬೇರೆ ಜೈಲಿಗೆ darshan ಅವರ ಗ್ಯಾಂಗ್ ಏನಿತ್ತು ಅವೆಲ್ಲವೂ ಕೂಡ ಛಿದ್ರ ಛಿದ್ರ ಆಗಿದೆ ಅಂತ ಹೇಳ್ಬೋದು. ಇನ್ನು darshan ಅವರ ಗೆಳತಿ ಪವಿತ್ರ ಗೌಡ ಮಾತ್ರ ಪರಪ್ಪನ ಅಗ್ರಹಾರ ಜೈಲಿನಲ್ಲೇ ಉಳಿದಿದ್ದಾರೆ. ಓವರಾಲ್ ಚಿತ್ರಣವನ್ನ ನೋಡೋದಾದ್ರೆ darshan ಈಗ ಪರಪ್ಪನ ಅಗ್ರಹಾರ ಟು ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿದ್ದಾರೆ. ಇನ್ನು ಬಳ್ಳಾರಿ ಜೈಲಿನಲ್ಲಿ darshan ಅವರಿಗೆ ದರ್ಶನ ಹೇಗಿರುತ್ತೆ ಅಂದರೆ darshan ಅವರಿಗೆ ವ್ಯವಸ್ಥೆ ಏನಿರುತ್ತೆ, ಮತ್ತೆ ಇಷ್ಟೊಂದು ಸುದ್ದಿಯಾದ ಹಿನ್ನೆಲೆಯಲ್ಲಿ ಇದನ್ನ ದರ್ಶನ್ಗೆ ಇಷ್ಟೊಂದು ಐಷಾರಾಮಿಯಾಗಿ ಇರೋದಕ್ಕೆ ಬಿಡಬಾರ್ದು ಅನ್ನುವ ನಿಟ್ಟಿನಲ್ಲಿ ಜೈಲು ಅಧಿಕಾರಿಗಳು ಅಂದರೆ ಉತ್ತರ ವಲಯ ಡಿ ಐ ಜಿ ಒಂದು ಒಂದಿಷ್ಟು ನಿಬಂಧನೆಗಳನ್ನು ಕೂಡ ಹೊರಡಿಸಿದ್ದಾರೆ. ಉತ್ತರ ವಲಯ D I G T P Shesha ಅವರು ಒಂದಿಷ್ಟು ಕಠಿಣ ಕ್ರಮವನ್ನು darshan ಅವರ ಕುಣಿಕೆಯನ್ನು ಇನ್ನಷ್ಟು ಟೈಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಾದರೆ darshan ಅವರು ಬಳ್ಳಾರಿ ಜೈಲಿನಲ್ಲಿ ಯಾವ ರೀತಿ ಇರ್ತಾರೆ, darshan ಅವ್ರಿಗೆ ಏನೇನು ನಿಯಮಗಳನ್ನು ಅಳವಡಿಕೆ ಮಾಡಲಾಗಿದೆ, ಸಾಮಾನ್ಯ ಕೈದಿಯೋ ಅಥವಾ darshan ವಿಶೇಷ ಕೈದಿಯಾಗಿ ಅವ್ರನ್ನ ಟ್ರೀಟ್ ಮಾಡ್ತಾರೋ, ಇದೆಲ್ಲದಕ್ಕೂ ಕೂಡ ಒಂದಿಷ್ಟು ಉತ್ತರವನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಟಿ ಪಿ ಶೇಷ ಅವರು ಅಂದರೆ ಡಿ ಜಿ ಉತ್ತರ ವಲಯ ಕಾರಾಗೃಹ ಇಲಾಖೆ ಒಂದಿಷ್ಟು ನಿಬಂಧನೆಗಳನ್ನು ಹೊರಡಿಸಿದ್ದಾರೆ. ಸೊ ಅದನ್ನ ಓದ್ತಾ ಹೋಗ್ತೀನಿ ಪಾಯಿಂಟ್ಗಳನ್ನು ಕೂಡ. ಸದರಿ ವಿಚಾರಣಾ ಬಂದಿಯನ್ನ ಪ್ರತ್ಯೇಕ ಕೊಠಡಿಯಲ್ಲಿ ದಾಖಲಿಸಬೇಕು ಅಂತ ಮುಖ್ಯವಾಗಿ ಒಂದು ಅಂಶವನ್ನು ಉಲ್ಲೇಖಿಸಿದ್ದಾರೆ. ಬಂದಿಯ ಚಟುವಟಿಕೆಗಳು ಇಪ್ಪತ್ನಾಲ್ಕು ಇಂಟು ಏಳು ಅಂದರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಬಂದಿ ಸಿ ಸಿ ಟಿ ವಿ ಕಣ್ಗಾವಲಲ್ಲಿ ಇರಬೇಕು ಅನ್ನುವ ಅಂಶ ಬಹಳ ಅಗತ್ಯವಾಗಿದೆ ಇದು. ಯಾಕೆಂದರೆ ಜೈಲಿನಲ್ಲಿ darshan ಏನೇನು ಮಾಡ್ತಾರೆ ಅನ್ನೋದು ಎಲ್ಲದೂ ಕೂಡ ವಿಡಿಯೋ ಚಿತ್ರೀಕರಣ ಆಗಬೇಕು, ಸಿ ಸಿ ಟಿ ವಿ ಅಡಿಯಲ್ಲಿ ಅದು ಚಿತ್ರೀಕರಣ ಆಗಬೇಕು ಅನ್ನೋದನ್ನು ಹೇಳಿದ್ದಾರೆ. ಒಂದೇ ಸೆಲ್ನಲ್ಲಿ ಅವ್ರನ್ನ ಒಬ್ಬನೇ ಇರಿಸಬೇಕು ಅನ್ನೋದು ಓಕೆ, ಅದನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ಇನ್ನು ಸದರಿ ಬಂದಿಯ ಕಾರ್ಯಗಳನ್ನು ಸೆರೆ ಹಿಡಿದ ಸಿ ಸಿ ಟಿ ವಿ ದೃಶ್ಯಾವಳಿಗಳನ್ನು ಪ್ರತಿನಿತ್ಯ ಮುಂಜಾಗೃತಾ ಕ್ರಮವಾಗಿ ಶೇಖರಣೆ ಮಾಡಿ ಪ್ರತ್ಯೇಕವಾಗಿ ಇಟ್ಕೊಳ್ಬೇಕಂತೆ. ಅಂದರೆ ಏನೋ C C T V record ಆಯಿತು ಅದನ್ನೆಲ್ಲ ಹಾಕಿದ್ವಿ ಅನ್ನಂಗಿಲ್ಲ, ಸಪ್ರೇಟಾಗಿ ಅದು ಇರಬೇಕು ಅನ್ನೋದನ್ನು ಹೇಳಿದ್ದಾರೆ. ಇನ್ನು ಸದರಿ ಬಂದಿಯ ದಾಖಲಿಸಲ್ಪಟ್ಟಿರುವ ವಿಭಾಗದ ಕರ್ತವ್ಯಕ್ಕೆ ಮುಖ್ಯ ವೀಕ್ಷಕರನ್ನ ಕೂಡ ನೇಮಕ ಮಾಡಿದ್ದಾರೆ. ಅದಕ್ಕಿಂತ ಮುಖ್ಯ ವೀಕ್ಷಕರು ಅಥವಾ ಅದಕ್ಕಿಂತ ಮೇಲ್ಪಟ್ಟ ಅಧಿಕಾರಿ ವರ್ಗದವರನ್ನ ಪಹರೆ ಕಾರ್ಯಕ್ಕೆ ಅಂದರೆ ಪಹರೆ ಕರ್ತವ್ಯಕ್ಕೆ ನಿಯೋಜಿಸುವುದು. ಅಂದರೆ darshan ಅವ್ರನ್ನ ನೋಡಿಕೊಳ್ಳುವ ಕಾರಣಕ್ಕಾಗಿಯೇ ವಿಶೇಷ ಅಧಿಕಾರಿಗಳು ಗಮನವನ್ನ ಇಟ್ಟಿರಬೇಕು ಅನ್ನುವ ಅಂಶವನ್ನು ಹೇಳಿದ್ದಾರೆ. ಹಾಗಾದ್ರೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇದೆಲ್ವಾ ಇಲ್ವಾ ಇತ್ತ ಕೇಳಿದ್ರೆ ಈ ಫೋಟೋಗಳು ಈಗ ಅದೆಲ್ಲವನ್ನು ಕೂಡ ಗಾಳಿಗೆ ತೂರಿದಾವೆ ಅಂತಲೇ ಹೇಳ್ಬೋದು. ಯಾಕೆಂದ್ರೆ ರೌಡಿ ಎಲಿಮೆಂಟ್ ಜೊತೆ ಅವರು ಸಿಗರೇಟನ್ನು ಸೇದ್ತಾ ಇರುವ ದೃಶ್ಯ ಇರ್ಬೋದು ಅಥವಾ ವಿಡಿಯೋ ಕಾಲ್ನಲ್ಲಿ ಮಾತನಾಡಿದ್ದಿರ್ಬೋದು. ಇದು darshan ಅವರಿಗೆ ಅಲ್ಲಿ ರಾಜಾತಿಥ್ಯವನ್ನ ನೀಡಿದ್ರು ಅನ್ನೋದಕ್ಕೆ ಒಂದಿಷ್ಟು ಪುಷ್ಟಿ ಇದ್ದ ಹಿನ್ನೆಲೆಯಲ್ಲಿ ಸರ್ಕಾರ ಮತ್ತು ಕಾರಾಗೃಹ ಇಲಾಖೆ ಈಗ ಈ ನಿಯಮ ಈಗ ಈ ಕ್ರಮವನ್ನು ಕೈಗೊಂಡಿದೆ. ಇನ್ನು ಕಾರಾಗೃಹ ಹಿರಿಯ ಅಧಿಕಾರಿಗಳ ಸಮ್ಮುಖದಲ್ಲಿ ಪ್ರತಿನಿತ್ಯ ಬೀಗ ತೆಗೆಯುವ ಮತ್ತು ಬೀಗ ಮುದ್ರೆ ಮಾಡುವ ಸಮಯದಲ್ಲಿ ಸದರಿ ಬಂದಿಯ ವಿಭಾಗವನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕಂತೆ, ಕೂಲಂಕುಷವಾಗಿ ತಪಾಸಣೆ ಮಾಡಬೇಕಂತೆ. ನಿಷೇಧಿತ ವಸ್ತುಗಳು ದೊರ ದೊರಕದೇ ಇರುವ ಬಗ್ಗೆ ಪ್ರತ್ಯೇಕ ಒಂದು ಪ್ರತ್ಯೇಕ ವಹಿಯನ್ನು ನಿರ್ವಹಿಸಬೇಕು. ಅಂದರೆ ಒಂದು ರೀತಿಯಲ್ಲಿ ಯಾವುದೇ ನಿಷೇಧಿತ ವಸ್ತುಗಳು ಕೂಡ darshan ಅವರ ಕೊಠಡಿಯಲ್ಲಿ ಸಿಗಬಾರದು ಅನ್ನೋದನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು ಅಂತ ಒಂದು ಆರ್ಡರನ್ನು ಪಾಸ್ ಮಾಡಿದ್ದಾರೆ. ಇನ್ನು ಸದರಿ ಬಂದಿಯ ಪಹರೆ ಕರ್ತವ್ಯ ನಿರ್ವಹಿಸುವ ಸಿಬ್ಬಂದಿ ವರ್ಗದವರು ಕಡ್ಡಾಯವಾಗಿ ಬಾಡಿ ವೋರ್ನ್ ಕ್ಯಾಮರಾವನ್ನು ಹಾಕೊಳ್ಬೇಕು. ಇದ್ರ ಬಗ್ಗೆ ಗೊತ್ತೇ ಇದೆ ನಿಮಗೆ, ಟ್ರಾಫಿಕ್ಗಳಲ್ಲಿ ಪೊಲೀಸರೆಲ್ಲ ನಿಂತಿರ್ತಾರೆ. ಬಾಡಿ ವೋರ್ನ್ ಕ್ಯಾಮರಾ ಅಂದರೆ ಪೊಲೀಸರಿಗೂ ಕೂಡ ಕ್ಯಾಮ್ರಾ ಇರುತ್ತೆ. ಎದುರುಗಡೆ ಮಾತನಾಡುವ ವ್ಯಕ್ತಿ ಕೂಡ ಏನು ಮಾತನಾಡ್ತಾನೆ, ಯಾಕೆಂದ್ರೆ ಇಬ್ಬರದು ಯಾರು ತಪ್ಪಿದೆ ಸರಿ ಇದೆ ಅನ್ನೋದನ್ನ ಗಮನಿಸೋದಕ್ಕೆ ಬಾಡಿ ವೋರ್ನ್ ಕ್ಯಾಮರಾವನ್ನ ಧರಿಸಿಯೇ darshan ಅವರ ಕೊಠಡಿಗೆ ಹೋಗಬೇಕು ಅಂತ ಹೇಳಿದ್ದಾರೆ. ಇನ್ನು ಎಂಟನೇ ಪಾಯಿಂಟ್, ತಾತ್ಕಾಲಿಕ ಸದರಿ ಬಂದಿಯ ಧರ್ಮಪತ್ನಿ, ರಕ್ತ ಸಂಬಂಧಿ ಮತ್ತು ಪ್ರಕರಣದ ವಕಾಲತ್ತು ವಹಿಸಿದ ವಕೀಲರಿಗೆ ಮಾತ್ರ ಭೇಟಿಗೆ ಅವಕಾಶ. ಈ ಅಂಶವನ್ನು ಉಲ್ಲೇಖ ಮಾಡಲೇಬೇಕಿತ್ತು. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ darshan ಇದ್ದಂಥ ಸಂದರ್ಭದಲ್ಲಿ ನೀವು ನೋಡಿದಿರಿ, ಸಾಕಷ್ಟು ಜನ ನಟ ನಟಿಯರು ಹೋಗಿ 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 ಅವರನ್ನು ಮಾತಾಡಿಸ್ಕೊಂಡು ಮೀಟ್ ಮಾಡ್ಕೊಂಡು ಬರ್ತಾ ಇದ್ರು. darshan ಅವರು ಭಾಳ ಬೇಜಾರಲ್ಲಿದ್ದಾರೆ ಅಂತ ಕೆಲವರು ಹೇಳಿದರು. ನಟ ನಟಿಯರು ಎಲ್ಲರೂ ಕೂಡ ಹೋಗಿದ್ರು, ಅದನ್ನು ಗಮನಿಸಿದ್ರಿ. ಇನ್ನು ಚಿಕ್ಕಣ್ಣ ಹೋದಂಥ ಸಂದರ್ಭದಲ್ಲಿ ಚಿಕ್ಕಣ್ಣ ಕೂಡ ಈ ಪ್ರಕರಣದ ಓರ್ವ ಆರೋಪಿ ಆಗಿರೋದ್ರಿಂದ ಅವರಿಗೂ ಒಂದು ನೋಟಿಸನ್ನು ಕೊಟ್ಟು ಇವತ್ತು ವಿಚಾರಣೆಯನ್ನ ನಡೆಸಿದರು. ಏನಪ್ಪ ಅಂದರೆ darshan ಅವರ ಭೇಟಿಯನ್ನು ಮಾಡಿದಂಥ ಸಂದರ್ಭದಲ್ಲಿ ನೀವೇನೇನೇ ಮಾತಾಡಿದ್ರಿ ಅನ್ನೋದ್ರ ಬಗ್ಗೆ. ಹಾಗೆ ಇತ್ತೀಚೆಗೆ ಓರ್ವ ನಟಿಮಣಿ ಕೂಡ darshan ಅವ್ರನ್ನ ಭೇಟಿ ಮಾಡಿ ಬಂದಿದ್ರು. ಹಲವಾರು ನಟರು darshan ಅವ್ರನ್ನ ಭೇಟಿ ಮಾಡಿದ್ರು. ಆದರೆ ಈಗ darshan ಅವರ ಭೇಟಿಗೆ ಇತರರಿಗೆ ಅವಕಾಶ ಇಲ್ಲ. ಇಲ್ಲಿ ಕೇವಲ ರಕ್ತ ಸಂಬಂಧಿಗಳು, darshan ಅವರ ಅಣ್ಣ ತಮ್ಮ, ಧರ್ಮಪತ್ನಿ ಮತ್ತೆ darshan ಅವರ ವಕೀಲರನ್ನ ಹೊರತುಪಡಿಸಿ ಯಾವುದೇ ವ್ಯಕ್ತಿಗಳಿಗೆ ಈ ಬಾರಿ ಅಲ್ಲಿ ಭೇಟಿಗೆ ಅವಕಾಶ ಇನ್ನೂ ಇರಲ್ಲ ಇರಲ್ಲ. ಇನ್ನು ಸದರಿ ವ್ಯಕ್ತಿ ಅಂದರೆ darshan ಬಂದಿಗೆ ವಿಶೇಷ ಸೌಲಭ್ಯಗಳನ್ನ ಕಲ್ಪಿಸಿದ್ರ ಬಗ್ಗೆ ಸುದ್ದಿವಾಹಿನಿಗಳಲ್ಲಿ ಪ್ರಸಾರವಾಗಿ ಸರ್ಕಾರದ ಮಟ್ಟದಲ್ಲಿ ಚರ್ಚೆಯಾಗುತ್ತಿರುವುದರಿಂದ, ಅಂದರೆ ಈಗೇನು ಚರ್ಚೆ ಆಗ್ತಾ ಇದೆ ಅಲ್ಲ, ಈ ವಿಚಾರ ಚರ್ಚೆ ಆಗ್ತಾ ಇರೋದ್ರಿಂದ ಸದರಿ ಬಂದಿಯನ್ನ ಸಾಮಾನ್ಯ ಬಂದಿಯಂತೆಯೇ ಇರಿಸಬೇಕು ಅನ್ನೋದನ್ನ ಹೇಳಿದ್ದಾರೆ. ಅಂದರೆ ಇಲ್ಲಿ ಜನರಿಗೂ ಒಂದು ಕುತೂಹಲ ಇತ್ತು, darshan ವಿಶೇಷ ಕೈದಿಯಾಗಿರ್ತಾರೋ ಅಥವಾ ಸಾಮಾನ್ಯ ಕೈದಿಯಂತೆ ಇರ್ತಾರೋ ಅನ್ನೋದನ್ನ ಇಲ್ಲಿ ಕಾರಾಗೃಹ ಇಲಾಖೆಯ ಡಿ I G ಅವರೇ ಸ್ಪಷ್ಟಪಡಿಸಿದ್ದಾರೆ. ಉತ್ತರ ವಲಯ D I G T P Shesha ಅವರು ಬಂದಿ ಸಾಮಾನ್ಯ ಕೈದಿಯಂತೆಯೇ ಇರಬೇಕು, ಯಾವುದೇ ವಿಶೇಷ ಸವಲತ್ತಾಗಲಿ ಸೌಕರ್ಯಗಳಾಗಲಿ ಕೊಡಂಗಿಲ್ಲ ಅನ್ನೋದನ್ನು ಹೇಳಿದ್ದಾರೆ. ವಿಶೇಷ ಊಟಕ್ಕೂ ಕೂಡ ಅವಕಾಶ ಇಲ್ಲ. ಅದನ್ನು ಕೋರ್ಟೇ ಹಿಂದೆ ಹೇಳಿತ್ತು. darshan ಅವರ ಪರವಾದ ವಕೀಲರು ಒಂದಿಷ್ಟು ಮನವಿಯನ್ನು ಮಾಡಿದ್ರು ಕೋರ್ಟ್ಗೆ, darshan ಅವರಿಗೆ ವಿಶೇಷ ಸವಲತ್ತನ್ನು ಕಲ್ಪಿಸಬೇಕು ಅಂತ. ಆದರೆ ಕೋರ್ಟ್ ಅದನ್ನು ತಿರಸ್ಕಾರ ಮಾಡಿತ್ತು. ಏನ್ ಏನಕ್ಕಪ್ಪ ಅಂದರೆ darshan ಅವರಿಗೆ ಯಾವುದೇ ಅಂಥ ಅನಾರೋಗ್ಯ ಸಮಸ್ಯೆ ಆಗಲಿ ಬೇರೆ ಯಾವುದೇ ಸಮಸ್ಯೆ, ಆರೋಗ್ಯ ಸಂಬಂಧಿ ಸಮಸ್ಯೆ ಇಲ್ಲ, ಹಾಗಾಗಿ ವಿಶೇಷ ಸವಲತ್ತನ್ನು ಕೊಟ್ಟರೆ ಜೈಲಲ್ಲಿದ್ದು ಏನು ಉಪಯೋಗ ಅನ್ನುವ ಪ್ರಶ್ನೆಯನ್ನು ಕೋರ್ಟ್ ಮಾಡಿತ್ತು. ಹಾಗಾಗಿ darshan ಅವರು ಸಾಮಾನ್ಯ ಬಂದಿಯಂತೆ ವ್ಯವಸ್ಥೆ ಎಲ್ಲ ವ್ಯವಸ್ಥೆಯನ್ನು ಕಲ್ಪಿಸಬೇಕು ಅಂತ ಹೇಳಿದ್ದಾರೆ. ಮತ್ತು ಯಾವುದೇ ವಿಶೇಷ ಆತಿಥ್ಯವನ್ನು ಯಾವ ಕಾರಣಕ್ಕೂ ಕೂಡ ನೀಡಬಾರದು ಅನ್ನುವ ಒಂದು ನಿಯಮವನ್ನು ಹೊರಡಿಸಿದ್ದಾರೆ. ಇನ್ನು ಉಪ ಉಪಹಾರ ಗೃಹ, ಮನರಂಜನೆ ಸೌಲಭ್ಯಗಳನ್ನು ಕಾರಾಗೃಹದ ನಿಯಮಗಳಿ ನಿಯಮಾವಳಿಯಂತೆ ಮಾತ್ರ ಒದಗಿಸಬೇಕು. ಯಾವುದೇ ಅವರು ಉಪಹಾರ ಗೃಹಕ್ಕೆ ಹೋಗೋದಿರ್ಬೋದು, ಬರೋದಿರ್ಬೋದು, ಕಾರಾಗೃಹದ ನಿಯಮದಲ್ಲಿ ಏನಿದೆ ಮಾ ಅದನ್ನು ಮಾತ್ರ ಅವರಿಗೆ ಒದಗಿಸಬೇಕು. ಯಾವುದೇ ನಿಯಮಗಳ ಉಲ್ಲಂಘನೆಗೆ ಆಸ್ಪದ ನೀಡತಕ್ಕದ್ದಲ್ಲ ಅಂತ ಹೇಳಿದ್ದಾರೆ. ಇನ್ನು ಸದರಿ ಬಂದಿಯ ಹಿರಿಯ ಅಧಿಕಾರಿಯವರ ಅನುಮತಿ ರಹಿತವಾಗಿ ತನ್ನ ವಿಭಾಗದಿಂದ ಬೇರೆ ಕೊಠಡಿಗೆ ಹೋಗಂಗಿಲ್ಲ, ಬೇರೆ ವಿಭಾಗಕ್ಕೆ ಹೋಗಂಗಿಲ್ಲ. ಬ್ಯಾರಕ್ಗಳಂತ ಇರ್ತವೆ, ನೀವು ಗಮನಿಸಿದಿರಿ. ನಾನೇ ನೋಡಿದಂತೆ ಪರಪ್ಪನಗ್ರಹಾರದಲ್ಲಿ ಡಿ ಬ್ಯಾರಕ್, ಸಿ ಬ್ಯಾರಕ್ ಈ ರೀತಿಯ ನಾಲ್ಕು ಬ್ಯಾರಕ್ಗಳಿದ್ದಾವೆ. ಅದೇ ರೀತಿ ಇನ್ನು ಜೈ ಈ Bellary Jail ಹೆಂಗಿದೆ ಅನ್ನೋದನ್ನು ಕೂಡ ನಿಮಗೆ ನಂತರ ನಾನು ತಿಳಿಸ್ತೀನಿ. Bellary ಜೈಲಿನಲ್ಲಿ ಏನೇನು ವಿಶೇಷತೆಗಳಿವೆ ಅನ್ನೋದನ್ನು, ಬ್ಯಾರಕ್ಗಳಿಗೆ ಹೋಗೋಂಗಿಲ್ಲ ಅಂತ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳಿದ್ದಾರೆ. ಕಾರಾಗೃಹ ಭದ್ರತೆಗೆ ನಿಯೋಜನೆಗೊಂಡ K S I S F S F ಘಟಕದ ಅಧಿಕಾರಿ ಅಥವಾ ಸಿಬ್ಬಂದಿಯವರು ಸದರಿ ಬಂದಿಯ ಸಂದರ್ಶನಕ್ಕೆ ಆಗಮಿಸುವ ಅರ್ಹ ವ್ಯಕ್ತಿಯನ್ನು ಸಂಪೂರ್ಣವಾಗಿ ತಪಾಸಣೆ ಮಾಡಬೇಕು. ಯಾರೇ darshan ಅವರ ಭೇಟಿಗೆ ಹೋದರೂ ಕೂಡ ಅವರ ಸಂಪೂರ್ಣ ತಪಾಸಣೆ ಆಗಬೇಕು. ಯಾವುದೇ ತರಹದ ನಿಷೇಧಿತ ಕಾನೂನು ಬಾಹಿರ ವಸ್ತುಗಳು ನುಸುಳದಂತೆ ಕಟ್ಟುನಿಟ್ಟಿನ ಕ್ರಮ ವಹಿಸಬೇಕು ಅನ್ನೋದನ್ನು ಹೇಳಿದ್ದಾರೆ. ಇದು ಬಳ್ಳಾರಿ ಜೈಲಿನಲ್ಲಿ darshan ಅವರಿಗೆ ಯಾವ ರೀತಿ ವ್ಯವಸ್ಥೆ ಇರುತ್ತೆ ಅನ್ನೋದ್ರ ಬಗ್ಗೆನ ಚಿತ್ರಣ. ಯಾಕೆಂದ್ರೆ ಹಳೆ ಕಥೆನೆಲ್ಲ ನಾನು ನಿಮಗೆ ಹೇಳೋಕೆ ಹೋಗೋದಿಲ್ಲ ಈಗ. ಯಾಕೆಂದ್ರೆ ಬಳ್ಳಾರಿ ಜೈಲಿನಲ್ಲಿ ಏನೇ ವ್ಯವಸ್ಥೆ ಕಲ್ಪಿಸ್ತಾರೆ darshan ಅವರಿಗೆ ಅನ್ನೋದು ಅನ್ನೋದನ್ನ. ಇನ್ನು ಬಳ್ಳಾರಿ ಜೈಲು ಹೆಂಗಿದೆ, ಬಳ್ಳಾರಿ ಜೈಲಿಗೆನೆ darshan ಅವ್ರನ್ನ ಯಾಕೆ ಕಳಿಸಿದ್ರು, ಮತ್ತೆ ಬಳ್ಳಾರಿ ಜೈಲಿಗೆ ಕಳಿಸಬಾರ್ದು ಅನ್ನೋದು ಕೂಡ ಒಂದು ವಾದ ಇತ್ತು. ಯಾಕೆಂದ್ರೆ ಬಳ್ಳಾರಿ ಉಸ್ತುವಾರಿ ಸಚಿವರು ಜಮೀರ್ ಅಹಮದ್ ಆಗಿದ್ದಾರೆ. ಜಮೀರ್ ಅಹಮದ್ ಅಹಮದ್ ಅವರು ಹಾಗೆ ಕೆಲವು ಸಚಿವರು darshan ಅವರ ಈ ಪ್ರಕರಣದಲ್ಲಿ ಅವ್ರನ್ನ ಸ್ವಲ್ಪ ಕುಣಿಕೆಯನ್ನು ಸಡಿಲು ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ರು ಅನ್ನೋ ಒಂದು ಮಾತುಗಳು ಕೂಡ ಕೇಳಿ ಬಂದಿತ್ತು. ಅಂದ್ರೆ ಇದೆ ಅಂತ ಅಲ್ಲ, ಅದಕ್ಕೆ ಜಮೀರ್ ಅವರು ಸಮರ್ಥನೆಯನ್ನು ಕೂಡ ಕೊಟ್ಟಿದ್ರು. ಇಲ್ಲ, ನಾನು ಆ ರೀತಿ ಯಾವುದೇ darshan ಅವರನ್ನ ತಪ್ಪಿಸೋದಕ್ಕೆ ಅಥವಾ ಪ್ರಕರಣದಿಂದ ಕೈ ಬಿಡೋದಕ್ಕೆ ಯಾವುದೇ ಒತ್ತಡವನ್ನ ಹೇರಿಲ್ಲ ಅಂತ ಕೂಡ ಹೇಳಿದ್ರು. ಈ ಜಮೀರ್ ಅಹಮದ್ ಖಾನ್ ಅವರೇ ಬಳ್ಳಾರಿ ಉಸ್ತುವಾರಿ ಸಚಿವರು ಕೂಡ ಆಗಿರೋದ್ರಿಂದ ಎಲ್ಲ ಒಂದ್ ಕಡೆ ಅಲ್ಲೂ ಕೂಡ darshan ಅವರಿಗೆ ಮತ್ತೆ ರಾಜಾತಿಥ್ಯ ಅಥವಾ ಉತ್ತಮ ವ್ಯವಸ್ಥೆ ಸಿಗುತ್ತೆ ಅನ್ನೋದು ಒಂದು ವಾದ ಕೂಡ ಇತ್ತು. ಇನ್ನು ಬಳ್ಳಾರಿ ಜೈಲಿನಲ್ಲಿ ಯಾವ ರೀತಿ ವ್ಯವಸ್ಥೆ ಇದೆ ಅನ್ನೋದನ್ನು ನೋಡೋದಾದ್ರೆ, ಬಳ್ಳಾರಿ ಜೈಲಿನ ಹಿಂದೆ ಒಂದಿಷ್ಟು ರೋಚಕ ಕತೆಗಳಿದಾವೆ. ಒಂದೊಂದು ಕಂಬಿಯೂ ಕೂಡ ಒಂದೊಂದು ಕಥೆಯನ್ನ ಹೇಳುತ್ತೆ ಅನ್ನೋದನ್ನ. ಸಾವಿರದ ಎಂಟುನೂರ ಎಂಟುನೂರಲ್ಲಿ ಈ ಜೈಲನ್ನ ಸ್ಥಾಪನೆ ಮಾಡಿ ಮಾಡಲಾಗಿತ್ತು. ಬ್ರಿಟಿಷರ ಆಳ್ವಿಕೆಯಲ್ಲಿ ಆಳ್ವಿಕೆಯಲ್ಲಿ ವಿಶೇಷ ಪಟ್ಟಣ ಆಗಿತ್ತು ಬಳ್ಳಾರಿ ಮತ್ತೆ ವಿಜಯನಗರ. ಇತಿಹಾಸದಲ್ಲಿ ಕೇಳೇ ಇದ್ದೀರಿ ನೀವು, ವಿಜಯನಗರದಲ್ಲಿ ಬೀದಿ ಬೀದಿಗಳಲ್ಲಿ ವಜ್ರ ವೈಡೂರ್ಯ ಚಿನ್ನ ಈ ರೀತಿ ಮಾರಾಟ ಆಗ್ತಿತ್ತು, ಸೇರುಗಳಲ್ಲಿ ಅಳೆದು ಚಿನ್ನಗಳನ್ನು ಕೊಡ್ತಿದ್ರು ಅನ್ನೋದು ಆ ಕಾಲದಲ್ಲಿ ಸ್ಥಾಪನೆಯಾದಂಥ ಜೈಲಿದು. ಅದರ ಚಿತ್ರಣವನ್ನು ಕೂಡ ನೋಡ್ತಾ ಇದ್ದೀರಿ, ಬಳ್ಳಾರಿ ಜೈಲಿನ ಒಳಗಡೆಯ ಚಿತ್ರಣ ಚಿತ್ರಣ. ಮತ್ತು ಬಳ್ಳಾರಿ ಜೈಲಿಗೆ ಹೋದಂಥ ಸಂದರ್ಭದಲ್ಲಿ darshan ಅವರು ಎಲ್ಲೋ ಒಂದ್ ಕಡೆ ಪದೇ ಪದೇ ಎಡವಟ್ಟನ್ನು ಮಾಡಿಕೊಳ್ತಾ ಇದ್ದಾರಾ ಅಂತ ನನ್ಗನ್ಸುತ್ತೆ. ಪೊಲೀಸ್ ಅಧಿಕಾರಿಗಳಿಗೆ ಕೈ ಶೇಕ್ ಹ್ಯಾಂಡ್ ಮಾಡೋ ಮೂಲಕ darshan ಅವರು ಅಲ್ಲೂ ಕೂಡ ಸುದ್ದಿ ಆಗಿದ್ದಾರೆ. ಬಳ್ಳಾರಿ ಜೈಲಿನಲ್ಲೂ ಕೂಡ ಅವರನ್ನ ಆರೋಗ್ಯ ತಪಾಸಣೆಗೆ ಕರ್ಕೊಂಡು ಹೋಗದ ಹೋಗಬೇಕಾದ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಯವರವರೆಗೆ ಶೇಕ್ ಹ್ಯಾಂಡ್ ಮಾಡಿ ಹೋಗ್ತಾ ಇರುವ ದೃಶ್ಯಗಳು ಕೂಡ ನಿಮಗೆ ಕಾಣಿಸ್ತಾ ಇದೆ. ಒಟ್ಟಾರೆ ಸರ್ಕಾರದ ಅಥವಾ ಅಧಿಕಾರಿಗಳ ಪ್ಲಾನ್ ಏನಾಗಿತ್ತು ಅಂತಂದ್ರೆ, ರಾಜಾತಿಥ್ಯವನ್ನು ತಪ್ಪಿಸಬೇಕು, ಸಾಮಾನ್ಯ ಕೈದಿಯಂತೆ ಎಲ್ಲರೂ ಇರಬೇಕು ಅಂತ ಇದ್ದಂಥ ಸಂದರ್ಭದಲ್ಲಿ darshan ಅವರು ಇವತ್ತು ಎಂಟ್ರಿ ಕೊಟ್ಟಿದ್ದನ್ನು ನೋಡಿದ್ರೆ ಪೂಮಾ ಟೀ ಶರ್ಟ್ ಅನ್ನು ಹಾಕಿದ್ರು, ಕೈಗೆ ಕೋಳವನ್ನ ಒಂದ್ ಕಡೆ ತೊಡಸಿದ್ರು ಕೂಡ ಅದರ ಮೇಲೆ ಒಂದು ಬಟ್ಟೆಯನ್ನ ಸುತ್ತಿದ್ರು. ಇನ್ನೊಂದು ಕಡೆ ಕೂಲಿಂಗ್ ಗ್ಲಾಸ್ ಹಾಕಿದ್ದು ವಿಚಾರಕ್ಕೂ ಸಂಬಂಧಪಟ್ಟ ಅದಕ್ಕೂ ಕೂಡ ಒಂದಿಷ್ಟು ಈಗ ತಗಾದೆ ಬಂದಿದೆ. ಕೂಲಿಂಗ್ ಗ್ಲಾಸನ್ನ ಯಾಕೆ ಕೊಟ್ರಿ ಅನ್ನುವ ಒಂದು ಕಾರಣವನ್ನು ಕೇಳಿ ಬಳ್ಳಾರಿ ಜೈಲಿನ ಅಂದರೆ ಉತ್ತರ ವಲಯ ಜೈಲಿನ ಅಧಿಕಾರಿಗಳು ಒಂದು ಪತ್ರವನ್ನು ಬರೆದಿದ್ದಾರೆ. ಅದಕ್ಕೆ ಕಾರಣವನ್ನು ಕೊಡಿ ಅಂತ ಅಧಿಕಾರಿಗಳಿಗೆ, ಕೂಲಿಂಗ್ ಗ್ಲಾಸನ್ನು ಹಾಕೋದಕ್ಕೆ ಹೇಗೆ ಅವಕಾಶ ಕೊಟ್ರಿ ಅನ್ನೋದ್ರ ಬಗ್ಗೆ. ಇನ್ನು ಬಳ್ಳಾರಿ ಜೈಲು ವಿದ್ಯುತ್ ಬೇಲಿ ಬೇಲಿಯನ್ನ ಹೊಂದಿದೆ.
ಬೆಂಗಳೂರು ಸೆಂಟ್ರಲ್ ಜೈಲು ಕೂಡ ಅಥವಾ ಪರಪ್ಪನಗ್ರಹಾರ ಜೈಲು ಕೂಡ ಈ ಎಲ್ಲ ವ್ಯವಸ್ಥೆಯನ್ನು ಹೊಂದಿದೆ. ಅದೇ ರೀತಿ ಬಳ್ಳಾರಿ ಜೈಲಿನಲ್ಲಿ ಸುತ್ತಲೂ ವಿದ್ಯುತ್ ತಂತಿ ವ್ಯವಸ್ಥೆ ಇದೆ. ಇನ್ನು ಬಳ್ಳಾರಿ ಜೈಲು ಅಂತ ಆದಾಗ ನಿಮ್ ಅಂತ ಅಂದಾಗ ನಿಮ್ಗೊಂದು ಸಿನಿಮಾ ನೆನಪು ಬರ್ಬೋದು. ಚೌಕ ಸಿನಿಮಾದಲ್ಲಿ darshan ಅದೇ ಜೈಲಿನಲ್ಲಿ ಒಂದಿಷ್ಟು ಒಂದಿಷ್ಟು ಸೀನ್ಗಳಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಚೌಕ ಮೂವಿಯಲ್ಲಿ ಜೈಲಿನಲ್ಲೇ ಇರುವಂಥ ಸೀನ್ ಅದು. ಈಗ darshan ಚೌಕ ಸಿನಿಮಾದಲ್ಲಿ darshan ನಟರಾಗಿ ಆ ಜೈಲಿಗೆ ಎಂಟ್ರಿ ಕೊಟ್ಟಿದ್ರು. ಈಗ ಓರ್ವ ಕೈದಿಯಾಗಿ ಅಥವಾ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಯಾಗಿ darshan ಆ ಜೈಲಿಗೆ ಹೋಗಿದ್ದಾರೆ. ಕಾಶಿನಾಥ್ ಅವರು ಬಹಳ ಉತ್ತಮವಾದ ನಟನೆಯನ್ನು ಮಾಡಿದ ಸಿನಿಮಾದಲ್ಲಿ. ಈಗ darshan ಅವರಿಗೆ ಎಂಥ ದುರ್ಗತಿ ಬಂದಿದೆ ಅಂತ ಅಂದರೆ ಬಳ್ಳಾರಿ ಜೈಲಿಗೆ ಓರ್ವ ಕೈದಿಯಾಗಿ ಹೋಗಬೇಕಾದಂಥ ಸನ್ನಿವೇಶ ಎದುರಾಗಿದೆ. ಇನ್ನು ಕಿಟ್ ಕ್ವಿಟ್ ಇಂಡಿಯಾ ಚಳವಳಿಯಲ್ಲಿ ಭಾಗವಾಗಿ ಭಾಗಿಯಾಗಿದ್ದಂಥ ಜಿ ದಿಗ್ಗಜರುಗಳು ಕೂಡ ಇದ್ದಂಥ ಜೈಲ್ ಇದೇ ಬಳ್ಳಾರಿ ಜೈಲಾಗಿತ್ತು. ಕ್ವಿಟ್ ಇಂಡಿಯಾ ಚಳವಳಿಯಲ್ಲಿ ಸಾಕಷ್ಟು ಜನ ದಿಗ್ಗಜರು ಈ ಜೈಲಿನ ಪಾಲಾಗಿದ್ರು. ಹಾಗಾದ್ರೆ ಯಾರ್ಯಾರು ಆ ಸಂದರ್ಭದಲ್ಲಿ ಜೈಲಿಗೆ ಹೋಗಿದ್ರು ಅನ್ನೋದನ್ನು ನೋಡೋದಾದ್ರೆ ಸ್ವಾತಂತ್ರ್ಯ ಹೋರಾಟಗಾರರಾದ ದಿಗ್ಗಜ Rajaji, Rajamohan Nadar, Potti Sriramulu, Sanjeev Reddy, Bezawada Gopal Reddy, E V Ramaswamy Naicker, O V Avalesh ಸೇರಿದಂತೆ ಹಲವಾರು ಜನ ಈ ಜೈಲಿಗೆ ಹೋಗಿದ್ರು ಅನ್ನೋದು. ಅದೇ ರೀತಿ ಈಗ darshan ಅವರ ಸರದಿ. darshan ಅವರು ಈ ಹೋರಾಟಗಾರರೆಲ್ಲ ಹೋರಾಟ ಮಾಡಿ ಜೈಲಿಗೆ ಹೋದರೆ darshan ಅವರು ಕೊಲೆ ಮಾಡಿ ಜೈಲಿಗೆ ಹೋಗಬೇಕಾದಂಥ ಸನ್ನಿವೇಶ ಬಂದಿದೆ. ಇವತ್ತು ಬೆಳಿಗ್ಗೆ ಬಳ್ಳಾರಿ ಜೈಲಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಅಲ್ಲಾದರೂ darshan ಹೇಗಿರ್ತಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ ಇನ್ಮೇಲೆ. ಇನ್ನು ವಿದೇಶಿ ಯುದ್ಧ ಕೈದಿಗಳು ಕೂಡ ಇದರಲ್ಲಿ ಇದ್ರು. ಚಕ್ರವರ್ತಿ ರಾಜಗೋಪಾಲಾಚಾರಿ, ದ್ರಾವಿಡ ಚಳವಳಿ ನೇತಾರ ಅಣ್ಣಾದೊರೈ, ಈ ರೀತಿ ಹಲವಾರು ನಾಯಕರು ಸಾವಿರದ ಒಂಬೈನೂರ ನಲವತ್ತೆರಡರ ಎರಡನೇ ವಿಶ್ವಯುದ್ಧದಲ್ಲಿ ಕೂಡ ಭಾಗಿಯಾದ ಕೆಲವು ಕೈದಿಗಳು ಕೂಡ ಬಳ್ಳಾರಿಯ ಜೈಲುಗಳಲ್ಲಿ ಬಂದಿ ಆಗಿದ್ರು. ಇನ್ನು ಮಹಾತ್ಮ ಗಾಂಧಿ ಕೂಡ ಈ ಜೈಲಿನಲ್ಲಿ ಕೆಲವು ದಿನಗಳ ಕಾಲ ಇದ್ರು ಅಂತ ಹೇಳಲಾಗುತ್ತೆ. ಆದರೆ ಅದಕ್ಕೆ ಅಧಿಕೃತ ಪುರಾವೆಗಳು ಇದುವರೆಗೂ ಸಿಕ್ಕಿಲ್ಲ. ಇನ್ನು ಇಂದಿರಾ ಗಾಂಧಿ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿದಂಥ ಸಂದರ್ಭದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ, ಎಲ್ ಕೆ ಅಡ್ವಾಣಿ ಇದೇ ಜೈಲಿನಲ್ಲಿ ಇಡಲಾಗಿತ್ತು. ಇದಕ್ಕೆ ಪುರಾವೆಗಳು ಇವೆ. ಇನ್ನು ಸಾವಿರದ ಒಂಬೈನೂರ ಐದರಲ್ಲಿ ಬಾಲಗಂಗಾಧರನಾಥ್ ಗಂಗಾಧರನಾಥ್ ತಿಲಕ್ ಹಾಗೆ ಎಪ್ಪ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಬಾಬು ರಾಜೇಂದ್ರ ಪ್ರಸಾದ್ ಕೂಡ ಈ ಜೈಲಿಗೆ ಭೇಟಿಯನ್ನು ಕೊಟ್ಟಿದ್ರು. ಅಂದರೆ ಜೈಲಿನಲ್ಲಿ ಇರಲಿಲ್ಲ ಅವರು, ಆ ಜೈಲಿಗೆ ಭೇಟಿಯನ್ನ ಕೊಟ್ಟಿದ್ರು. ಇನ್ನು ಬಿಗಿ ಭದ್ರತೆಯಲ್ಲಿ ದರ್ಶನ್ಗೆ ಈಗ ನಾನು ಆಗಲೇ ಹೇಳಿದಂತೆ ಯಾವುದೇ ವ್ಯವಸ್ಥೆಗಳು ಸಿಗಬಾರ್ದು ಅಂತ ನೋಡಿಕೊಂಡು ಬಿಗಿ ಭದ್ರತೆಯಲ್ಲಿ ಪೊಲೀಸರು ಇವತ್ತು ಅವ್ರನ್ನ ಜೈಲಿಗೆ ಶಿಫ್ಟ್ ಮಾಡಿದ್ದಾರೆ. ಹಾಗೆಯೇ darshan ಇಡೀ darshan ಗ್ಯಾಂಗ್ನ ಗುಂಪೇನಿತ್ತು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿದ್ದಂಥ ಗುಂಪು ಎಲ್ಲರೂ ಕೂಡ ಬೇರೆ ಬೇರೆ ಜೈಲಿಗೆ ಛಿದ್ರ ಛಿದ್ರ ಆಗಿದ್ದಾರೆ. ಇತ್ತೀಚೆಗೆ ಫೋಟೋ ವೈರಲ್ ಆದ ಹಿನ್ನೆಲೆಯಲ್ಲಿ ಸರ್ಕಾರ ಅಥವಾ ಜೈಲು ಅಧಿಕಾರಿಗಳು ಈ ಒಂದು ಕ್ರಮವನ್ನು ಕೈಗೊಂಡಿದ್ದಾರೆ. ಒಂದನ್ಸುತ್ತೆ, ಒಂದಾದ ಮೇಲೆ ಒಂದರಂತೆ darshan ಅವರಿಗೆ ಒಂದು ರೀತಿ ಬ್ಯಾಡ್ ಇಮೇಜ್ ಮತ್ತೆ ಮತ್ತೆ ಸುತ್ಕೊಳ್ತಾ ಇದೆ. ಒಂದಷ್ಟು ಜನ ಅಭಿಮಾನಿಗಳು ಬಹಳ ಹರ್ಷ ವ್ಯಕ್ತಪಡಿಸಿದ್ರು, darshan ಅವರು ಜೈಲಿನಲ್ಲಿ ಸಿಗರೇಟ್ ಅಥವಾ ಆ ರೀತಿ ರಾಜಾತಿಥ್ಯದಲ್ಲಿ ರಾಜನಂತೆ ಮೆರಿತಾ ಇದ್ದಾರೆ ಅನ್ನೋದಕ್ಕೆ. ಆದರೆ ಇದು ನಿಜಕ್ಕೂ ಏನು ತೋರಿಸುತ್ತೆ ಅಂತ ಅಂದರೆ, ಜೈಲು ಅಂತ ಇರೋದೇನಕ್ಕೆ? ಯಾರು ತಪ್ಪು ಮಾಡಿದಾರೋ ಅವರಿಗೆ ಶಿಕ್ಷೆ ಆಗಲಿ ಅಥವಾ ಈ ರೀತಿ ಮೆರೆಯೋದಕ್ಕಲ್ಲ. ಆದರೆ darshan ಅವರಿಗೆ ಆ ರೌಡಿಗಳ ಸಂಪರ್ಕ ಹೇಗೆ ಬಂತು, ಆ ರೌಡಿಗಳ ಜೊತೆ ಹೇಗೆ ಕೂತ್ಕೊಂಡ್ರು, ಇದೆಲ್ಲದೂ ಕೂಡ ಬಹಳ ಚರ್ಚಿತ ವಿಚಾರವೇ. ಒಂದಷ್ಟು ದಿನದ ಹಿಂದೆ ಒಂದಿಷ್ಟು ಸುದ್ದಿ ಬಂದಿತ್ತು, darshan ಅವರು darshan ಅವರಿಗೆ ರಾಜಾತಿಥ್ಯ ಮಾಡೋದಕ್ಕೆ ಜೈಲಿನ ಒಳಗಡೆ ಇರುವ ಕೈದಿಗಳೇ ಅಥವಾ ಅಂದರೆ ರೌಡಿಗಳೇ ಮುಂದಾಗ್ತಾ ಇದ್ದಾರೆ, ಅದರಲ್ಲೂ ಎರಡೆರಡು ಗುಂಪು ನಾವು ಮಾಡ್ತೀವಿ, ನಾವು ರಾಜಾತಿಥ್ಯ ಕೊಡ್ತೀವಿ ಅನ್ನೋ ರೀತಿ ಮುಂದಾಗ್ತಾ ಇದ್ದಾರೆ ಅನ್ನೋದು. ಆದರೆ ಅದೇನೇ ಇರಲಿ, ಕೊಲೆ ಪ್ರಕರಣದಲ್ಲಿ ಈಗ ಅವ್ರ ಮೇಲೆ ತನಿಖೆ ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ಅಷ್ಟು ಎಕ್ಸಾಜರೇಟ್ ಮಾಡೋದು ಸರಿಯಲ್ಲ ಅಂತ ಅನ್ಸುತ್ತೆ. ಆದರೆ ಸರ್ಕಾರ ಅಂತೂ ಮುಲಾಜಿಲ್ಲದೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಕೂಡ ರಾಜಾತಿಥ್ಯ ಅಥವಾ ಬೇರೆ ವ್ಯವಸ್ಥೆ ಆಗೋದಕ್ಕೆ ಬಿಡೋದಿಲ್ಲ. ಈಗಾಗಲೇ ಒಂಬತ್ತು ಜನರ ಅಧಿಕಾರಿಗಳನ್ನ ಪರಪ್ಪನಗ್ರಹಾರ ಜೈಲಿನ ಸಿಬ್ಬಂದಿಯನ್ನ ಸಸ್ಪೆಂಡ್ ಮಾಡಿದೀವಿ ಅಂತ ಕೂಡ ಹೇಳಿದ್ದಾರೆ. ಇದು ಪರಪ್ಪನಗ್ರಹಾರ ಜೈಲ್ ಬಗ್ಗೆ ನೋಡೋದಾದ್ರೆ ಇದೇನು ಹೊಸ ವಿಚಾರ ಅಲ್ಲ. ಈ ಹಿಂದೆ ಶಶಿಕಲಾ ಇದ್ದಂಥ ಸಂದರ್ಭದಲ್ಲಿ ತಮಿಳುನಾಡಿನ ರಾಜಕೀಯ ತಾರೆ, ಹಾಗೇನೆ ಜಯಲಲಿತಾ ಇದ್ದಂಥ ಸಂದರ್ಭದಲ್ಲಿ, ಜನಾರ್ದನ್ ರೆಡ್ಡಿ ಇದ್ದಂಥ ಸಂದರ್ಭದಲ್ಲಿ, ಈ ಹಿಂದೆ ರವಿ ಬೆಳಗೆರೆ ಇದ್ದಂಥ ಸಂದರ್ಭದಲ್ಲಿ, ಮತ್ತೆ ಇದೇ darshan ಅವರು ಹೆಂಡತಿ ಮೇಲೆ ಹಲ್ಲೆ ನಡೆಸಿದಂಥ ಸಂದರ್ಭದಲ್ಲಿ ಎರಡ್ ಸಾವಿರದ ಹನ್ನೆರಡು ಅನ್ಸುತ್ತೆ ಬಹುಶಃ, ಆ ಸಂದರ್ಭದಲ್ಲಿ ಎಲ್ಲರೂ ಕೂಡ ದುನಿಯಾ ವಿಜಿ ಅವರು ಸಾಕಷ್ಟು ಜನ ಅಲ್ಲಿ ರಾಜಾತಿಥ್ಯವನ್ನ ಪಡೆದಿದ್ದಾರೆ ಅಂತಾನೆ ಸುದ್ದಿಯಾಗಿ ಈ ಜ ಜಯಲಲಿತಾ ಅವರ ಪ್ರಕರಣದಲ್ಲಂತೂ ಆ ಸಾಕಷ್ಟು ಜನ ಅಧಿಕಾರಿಗಳು ಸಸ್ಪೆಂಡ್ ಆಗಿದ್ರು. ಈಗ ಮತ್ತೆ ಅದೇ ರೀತಿಯ ಒಂದು ರಾಜಾತಿಥ್ಯವನ್ನು ನೀಡಿದ್ದಕ್ಕಾಗಿ ಅಧಿಕಾರಿಗಳು ಸಸ್ಪೆಂಡ್ ಆಗಿದ್ದಾರೆ. ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ ಕಟ್ಟುನಿಟ್ಟಾಗಿ ಪಾಲಿಸ್ತೀವಿ ಅನ್ನೋದನ್ನ. ಹಾಗೆ ಗೃಹ ಸಚಿವರು ಕೂಡ ಇವತ್ತು ಬೆಳಿಗ್ಗೆ ಮಾತಾಡ್ತಾ ಹೇಳ್ತಾ ಇದ್ರು, darshan ಅವರಿಗೆ ಯಾವುದೇ ವಿಶೇಷ ಸೌಲಭ್ಯ ಅದೆಲ್ಲ ಯಾವುದೂ ಇಲ್ಲ. ಈ ಒಂದು ಸುದ್ದಿ ಹರಿದಾಡದ ಹಿನ್ನೆಲೆಯಲ್ಲಿ ನಾನು ಕೂಡ ಆಂತರಿಕ ತನಿಖೆಗೆ ಅದನ್ನು ವಹಿಸಿದ್ದೀನಿ, ಮತ್ತು ತನಿಖೆ ಆದ ನಂತರ ಮುಂದಿನ ಕ್ರಮ ಆಗುತ್ತೆ ಅನ್ನೋದನ್ನು ಕೂಡ ಹೇಳ್ತಾ ಇದ್ರು. ಒಟ್ಟಾರೆ darshan ಈಗ ಪರಪ್ಪನ ಅಗ್ರಹಾರ ಜೈಲಿನಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿದ್ದಾರೆ. ಬಹುಶಃ ಇನ್ನಾದರೂ ದರ್ಶನ್ನಲ್ಲಿ ಬಳ್ಳಾರಿ ಜೈಲಿನಲ್ಲಿ ಸ್ವಲ್ಪ ದಿನ ಅಂದರೆ ತಟಸ್ಥವಾಗಿ ಇದ್ದರೆ ಬೇಲ್ಗೆ ಒಂದಿಷ್ಟು ಹೆಲ್ಪ್ ಆಗ್ಬೋದು ಅಂತ ಭಾವಿಸ್ತೀನಿ ನಾನು. ಯಾಕೆಂದರೆ ಈ ರೀತಿಯ ಸುದ್ದಿಗಳು ಪದೇ ಪದೇ ಬರ್ತಾ ಇದ್ದಂಥ ಸಂದರ್ಭದಲ್ಲಿ ಮತ್ತು ಅದಕ್ಕೆ ತಕ್ಕಂಥ ಎವಿಡೆನ್ಸ್ ಕೂಡ ಇದ್ದಂಥ ಸಂದರ್ಭದಲ್ಲಿ ಬೇಲ್ ಪ್ರಕ್ರಿಯೆ ಪ್ರಕ್ರಿಯೆ ಕೂಡ ಭಾಳ ಕಷ್ಟ ಆಗುತ್ತೆ ಅಂತ ಅನಿಸುತ್ತೆ. ಸೊ ನೋಡೋಣ, darshan ಇನ್ನಾದರೂ ಕೂಡ ಆ ಜೈಲಿನಲ್ಲಿ ಒಂದು ತಟಸ್ಥ ನಿಲುವನ್ನು ತಾಳಿ ಇರ್ತಾರೋ ಅಥವಾ ಅಲ್ಲೂ ಕೂಡ ಮತ್ತೆ ರೌಡಿ ಎಲಿಮೆಂಟ್ಗಳ ಜೊತೆನೇ ಸಖ್ಯವನ್ನು ಅಥವಾ ಸಂಬಂಧವನ್ನು ಬೆಳೆಸ್ತಾರೋ ಅನ್ನೋದು ಗೊತ್ತಿಲ್ಲ. ಇದಿಷ್ಟು ಇವತ್ತಿನ ಟಾರ್ಗೆಟ್ ಕಾರ್ಯಕ್ರಮದ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Karnataka Tak.